ನನ್ನ ಹೆಸರು Gagan ಅಂತ. ನಾನೊಬ್ಬ ಈಗ ಸಾಫ್ಟ್ವೇರ್ ಇಂಜಿನಿಯರು. ಆದರೆ ನನಗೆ ಫ್ರೀ ಸಿಕ್ಕಿದಾಗೆಲ್ಲ ಬಂದು ಇಲ್ಲಿ ತೋಟದಲ್ಲಿ ನೋಡ್ಕೊತೀನಿ. ನಮ್ಮ ಅಪ್ಪ ತಾತ ಎಲ್ಲರೂ ಕೃಷಿ ಕುಟುಂಬದಿಂದ ಬಂದವರೆ. ಅದಕ್ಕೂ ನಂಗೆ ಸ್ವಲ್ಪ ಕೃಷಿ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇದೆ. ಆವಾಗ ಫ್ರೀ ಸಿಕ್ಕಿದಾಗೆಲ್ಲ ಬಂದು ತೋಟದ ಕಡೆ ನೋಡ್ಕೊತೀನಿ. ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲದೆ ಇದು ಕೂಡ ಮಾಡ್ತೀನಿ. ಅದಲ್ಲದೆ ನಾವೀಗ ಸದ್ಯಕ್ಕೆ ಇಲ್ಲಿ 6 ಎಕರೆ ತೋಟ ಇದೆ, ಚೇಪೆಕಾಯಿ ತೋಟ ಇದೆ. ಇದು ಹತ್ತತ್ರ 1 ಎಕರೆಗೆ ನಮ್ಗೆ 40ರಿಂದ 50 ಲಕ್ಷವರೆಗೂ ಪ್ರಾಫಿಟ್ ಬರ್ತಿದೆ. ಈಗ ಸದ್ಯಕ್ಕೆ ಇಲ್ಲಿರೋ 6 ಎಕರೆಯಲ್ಲಿ ನಾವೆಲ್ಲ ಕಳಿಸೋದು ಮೋರ್ಗೆ ಮತ್ತು ಬಿಗ್ ಬಾಸ್ಕೆಟ್ಗೆ. ಮೋರ್ ಬಂದುಬಿಟ್ಟು ನಮಗೆ ಪಕ್ಕದಲ್ಲೇ ಇದೆ. ಮೋರ್ ವೇರ್ ಹೌಸ್ ಒಂದಿದೆ, ಅಲ್ಲಿಗೆ ನಾವು ಸಪ್ಲೈ ಮಾಡ್ತೀವಿ. ಪ್ರತಿದಿನ 500 ಕೆಜಿಯಿಂದ ಒಂದು 1 ಟನ್ವರೆಗೂ ಸಪ್ಲೈ ಮಾಡ್ತೀವಿ ಕಾಯಿನ ಈ 6 ಎಕರೆಯಿಂದ. ಮತ್ತು ಅದು ಬಿಟ್ಟರೆ ನಾವು ಬಿಗ್ ಬಾಸ್ಕೆಟ್ ಅಂತ ಮಾಲೂರಿದೆ, ಅಲ್ಲಿದೆ, ಅಲ್ಲಿ ಕೂಡ ನಾವು ಸಪ್ಲೈ ಮಾಡ್ತೀವಿ. ಈಗ ಮೋರಲ್ಲಿ ಸದ್ಯಕ್ಕೆ ನಮಗೆ 70 ರೂಪಾಯಿ ಲೆಕ್ಕದಲ್ಲಿ ಇದು ಕೊಡ್ತಿದ್ದಾರೆ. 70 ರೂಪಾಯಿ ಲೆಕ್ಕದಲ್ಲಿ ನಮಗೆ ಒಂದು ಕೆಜಿಗೆ ಕೊಡ್ತಿದ್ದಾರೆ. ಅದು ಬಿಟ್ಟರೆ ಮತ್ತು ಇನ್ನು ಬಿಗ್ ಬಾಸ್ಕೆಟ್ ಇದೆ. ಬಿಗ್ ಬಾಸ್ಕೆಟ್ ಒಂದು ಕಾಯಿ ಲೆಕ್ಕ ತೊಗೊತಾರೆ ಅವರು. ಒಂದು ಕಾಯಿಗೆ 28ರಿಂದ 29 ರೂಪಾಯಿ ಕೊಡ್ತಿದ್ದಾರೆ. ಒಂದು ಕಾಯಿ ಎಷ್ಟು ಬರುತ್ತೆ ಅಂದರೆ 300ರಿಂದ 400 ಗ್ರಾಮ್ವರೆಗೂ ಒಂದು ಕಾಯಿ ಬರುತ್ತೆ. ಅಂದರೆ ನಾವು ಕೀಳೋದು ಅಷ್ಟು ಬರುತ್ತೆ, ನಾವು ಬಿಟ್ಬಿಟ್ರೆ ಇನ್ನೂ ಜಾಸ್ತಿ ಹೋಗುತ್ತೆ. ಆದರೆ ಈ 300ರಿಂದ 500 ಗ್ರಾಮಲ್ಲಿರೋ ಕಾಯಿಗೆ ಡಿಮ್ಯಾಂಡ್ ಜಾಸ್ತಿ. ಈಗ ಹಿಂದಿನ ವರ್ಷ ತೊಗೊಳಕ್ಕೆ ಹೋದರೆ ಬೇಸಿಗೆಗಾಲದಲ್ಲಿ ನಮ್ಗೆ ಹತ್ತತ್ರ ರೇಟು ಕೆಜಿಗೆ 120 ರೂಪಾಯಿವರೆಗೂ ಹೋಗಿತ್ತು. ಆದರೆ ಈಗ ಇದು ಮಳೆಗಾಲ ಆಗಿದ್ದರಿಂದ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಆದರೆ ಇನ್ನು ಮುಂದೆ ಮಾರ್ಚ್ ಏಪ್ರಿಲ್ ಅಂತ ಬಂದರೆ ಆ ಥರ 90 ರೂಪಾಯಿ ಕೆಳಗಂತೂ ರೇಟ್ ಬರಲ್ಲ. ಅದು ಬಿಟ್ಟರೆ ಬಿಗ್ ಬಾಸ್ಕೆಟು ಅಷ್ಟೇ, ಫಸ್ಟೆಲ್ಲ ನಮಗೆ 35 ರೂಪಾಯಿ ಕೊಡ್ತಾಯಿದ್ರು. ಮುಂದಕ್ಕೆ ಇನ್ನು ಒಂದು ತಿಂಗಳಲ್ಲಿ ಅದು ರೇಟ್ ರೈಸ್ ಆಗುತ್ತೆ. ಸೊ ಈ ಥರ ಒಂದು ಲಾಭ ಮಾಡ್ತಿದ್ದೀರಿ ಈ ತೋಟದಲ್ಲಿ. ಯಾವುದೇ ಥರದ ಏನಂತಾರೆ ತುಂಬಾ ಗಳಿಕೆ ಮಾಡಿದ್ದೀರಿ ಇದರಿಂದ. ಯಾವುದೇ ಥರ ಲಾಸ್ ಅಂತೂ ಇದರಿಂದ ನಮಗೆ ಬಂದಿಲ್ಲ ಇವತ್ತವರೆಗೂ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇದ್ಕೊಂಡೆ ಇದನ್ನು ಮಾಡ್ಬೋದು ಅಂದರೆ ಅರ್ಥ ಮಾಡ್ಕೊಂಡು ಎಷ್ಟು ಈಸಿಯಾಗಿ ಮಾಡ್ಬೋದು ಇದನ್ನು ಅಂತ. ಅವಾಗವಾಗ ಫ್ರೀ ಇದ್ದಾಗೆಲ್ಲ ಬಂದು ನೋಡ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ 1 ಎಕರೆಗೆ ಹತ್ತತ್ರ ಒಂದು ಇಬ್ಬರು ಕೆಲಸದವ್ರು ಇಟ್ಟಿದ್ದೀರಿ. ಟೋಟಲ್ ಈಗ ನಮ್ದು 6 ಎಕರೆ ಇರೋದ್ರಿಂದ ಟೋಟಲ್ ಒಂದು 8 ಜನ ಕೆಲಸದವ್ರು ಇದ್ದಾರೆ ಅಷ್ಟೇ. ಅವರೆಲ್ಲ ಮೇಂಟೈನ್ ಮಾಡ್ಕೊತಾರೆ. ಬೆಳಗ್ಗೆ ಒಂದು 6:30ಗೆಲ್ಲ ಸ್ಟಾರ್ಟ್ ಮಾಡ್ತಾರೆ ಕಾಯಿ ಕೀಳೋದು. 6:30 ಸ್ಟಾರ್ಟ್ ಮಾಡಿ ಒಂದು 9:30ವರೆಗೂ ಕೀಳ್ತಾರೆ. ಒಂದು 500 ಕೆಜಿ ಇದ್ದರೆ 9:30ಗೆ ಕಿತ್ತು ಎಲ್ಲ ಮುಗ್ಸಾಕ್ತಾರೆ. ನಮ್ಮದೇ ಆದ ಒಂದು ವ್ಯಾನ್ ಇಟ್ಟಿದ್ದೀರಿ, ಅಂದರೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಂತಾನೆ. ಅದೇ ವ್ಯಾನಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತೀರಿ ಡೈಲಿ. ಮೋರ್ ಅಂದರೆ ಮೋರ್, ಇಲ್ಲ ಬಿಗ್ ಬಾಸ್ಕೆಟ್ ಅಂದರೆ ಬಿಗ್ ಬಾಸ್ ಎಲ್ಲ ಆರ್ಡರ್ ಸಿಗುತ್ತೆ ಅಲ್ಲಿ. ಅದು ಬಿಟ್ಟರೆ ನಮಗೆ ಲೋಕಲ್ ಇಲ್ಲಿ ರೋಡ್ಗಳಲ್ಲಿ ಮಾಡ್ತಾರಲ್ಲ, ಅವ್ರಿಗೆ ದಿನ ಒಂದು ಕಮ್ಮಿ ಅನ್ನೋ ಒಂದು 300 ಕೆಜಿವರೆಗೂ ಹೋಗುತ್ತೆ. ಅವ್ರು ನಮ್ಮ ಹತ್ರ 70 ರೂಪಾಯಿ ಲೆಕ್ಕ ತೊಗೊತಾರೆ. ನಿಮಗಿಲ್ಲ ನನ್ನ ಯಾವುದೋ ಒಂದು ಕಾಯಿ ಸ್ಕ್ರಾಚ್ ಅಂದರೆ ಲೈಕ್ ಇವ್ರು ಮೋರ್ಗೆಲ್ಲ ಹೇಗಂದರೆ ಸ್ಕ್ರಾಚಸ್ಸು ಅದೆಲ್ಲ ಇರಬಾರ್ದು. ಈ ಸ್ಕ್ರಾಚ್ ಚಿಕ್ಕ ಪುಟ್ಟ ಸ್ಕ್ರಾಚಸ್ ಎಲ್ಲ ಇವನ್ನೆಲ್ಲ ಬೇರೆಯವರು ಅಂದರೆ ಈ ಲೋಕಲ್ ಅವರು ಇದ್ದಾರೆ, ಅವ್ರು ತೊಗೊಂಡು ಹೋಗ್ತಾರೆ. ಮೋರ್ಗೆ ನಾವು 70 ರೂಪಾಯಿ ಲೆಕ್ಕ ಕೊಟ್ಟರೆ ಇವ್ರಿಗೆ ನಾವು ಒಂದು 50 ರೂಪಾಯಿಂದ 60 ರೂಪಾಯಿ ಲೆಕ್ಕದಲ್ಲಿ ಈಗ ಸದ್ಯಕ್ಕೆ ಕೊಡ್ತಾ ಇದ್ದೀರಿ.